ಗಣಪತಿ ಶಾರದಾಂಬೆಗೆ ಶಂಕರಾಚಾರ್ಯರಿಗೆ, ಕಾಲಭೈರವಗೆ, ಕಾಳಿ ದುರ್ಗಿಗೆ, ವೀರ ಧೀರ ಶೂರ ಹನುಮ ಮಾರುತಿ ಚರಣಕ್ಕೆ, ಮಲ್ಲಿಗೆ ಶೃಂಗ ನಿವಾಸಿನಿಗೆ, ಶೃಂಗೇರಿ ಪುರದೊಳು ನೆಲೆಸಿರುವಂತ ಶಾರದಾಂಬೆಗೆ, ಸಚ್ಚಿದಾನಂದ ಶಿವ ಅಭಿನವ ನರಸಿಂಹ ಭಾರತಿಗೆ, ಚಂದ್ರಶೇಖರ ಭಾರತಿ ಗುರು ಸಾರ್ವಭೌಮರಿಗೆ, ಚಂದ್ರಶೇಖರ ಭಾರತಿ ಗುರು ವಿದ್ಯಾತೀರ್ಥರಿಗೆ, ಚಂದ್ರಶೇಖರ ಭಾರತಿ ಗುರು ಭಾರತಿ ತೀರ್ಥರಿಗೆ, ಚಂದ್ರಶೇಖರ ಭಾರತಿ ಗುರು ವಿಧುಶೇಖರ ಭಾರತಿಗೆ, ಮಂಗಳಂ ಗುರು ಶ್ರೀ ಚಂದ್ರಮೌಳೇಶ್ವರಗೆ, ಶಕ್ತಿ ಗಣಪತಿ ಶಾರದಾಂಬೆಗೆ ಶಂಕರಾಚಾರ್ಯರಿಗೆ, ಶಕ್ತಿ ಗಣಪತಿ ಶಾರದಾಂಬೆಗೆ ಶಂಕರಾಚಾರ್ಯರಿಗೆ, ಶಂಕರಾಚಾರ್ಯರಿಗೆ, ಶಂಕರಾಚಾರ್ಯರಿಗೆ.
ಶಂಕರ ಜಯಂತಿ ನಿಮಿತ್ತ ಸರ್ಕಾರದಿಂದ ಹಮ್ಮಿಕೊಂಡಂಥ ಶಂಕರ ಜಯಂತಿ ಕಾರ್ಯಕ್ರಮದಲ್ಲಿ ಶಂಕರರ ಅಭಿಮಾನಿಗಳೆಲ್ಲರೂ ಪಾಲ್ಗೊಂಡಿದ್ದರು. ಇಂದಿನ ದಿನ ಶಂಕರಾಚಾರ್ಯರು ಭಾರತದಲ್ಲಿ ಒಂದು ವೇಳೆ ಹುಟ್ಟದೇ ಇದ್ದಲ್ಲಿ ಭಾರತದಲ್ಲಿ ಹಿಂದೂ ಧರ್ಮ, ಸನಾತನ ಹಿಂದೂ ಧರ್ಮವನ್ನು ರಕ್ಷಣೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದರೆ ಇವತ್ತು ಶಂಕರಾಚಾರ್ಯರು. ಅವರು ದೇಶದ ಪೂರ್ಣ ಭಾಗ, ಉತ್ತರ ಮತ್ತು ದಕ್ಷಿಣ, ಪೂರ್ವ, ಪಶ್ಚಿಮ ಎಲ್ಲ ಕಡೆಯಲ್ಲಿ ತಮ್ಮ ಒಂದು ಸಂಸ್ಥಾನವನ್ನು ಮಾಡಿ ಹಿಂದುತ್ವದ ರಕ್ಷಣೆಗೆ ಹಗಲಿರುಳು ಶ್ರಮಿಸಿ ಕೇವಲ ತಮ್ಮ ಚಿಕ್ಕ ವಯಸ್ಸಿನಲ್ಲೇ ನಡೆದಾಡುವ ದೇವರು ಶಿವನ ಅವತಾರ ಎನ್ನುವಂಥ ಭಾವನೆಯಲ್ಲಿ ಶಂಕರಾಚಾರ್ಯರು ಸನಾತನ ಹಿಂದೂ ಧರ್ಮದ ಕೆಲಸವನ್ನು ಮಾಡಿದರು.
ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತಂ ವಂದೇ ಭಗವಂತೋ ಪುನಃ ಪುನಃ. ಆದಿಗುರು ಶಂಕರಾಚಾರ್ಯ ಜಯಂತಿಯ ಈ ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯಗಳು. ಶಂಕರರ ಅವತಾರವಾಗಿ ಅವತರಿಸಿದ ಆದಿಗುರುಗಳಿಗೆ ಇವತ್ತಿನ ದಿವಸ ನಾವೆಲ್ಲರೂ ಸೇರಿ ವಿಜೃಂಭಣೆಯಿಂದ ಜನ್ಮದಿನವನ್ನು ಆಚರಿಸುತ್ತಿದ್ದೇವೆ. ಆದಿಗುರುಗಳು ಕೇರಳದ ಕಾಲಟಿಯಲ್ಲಿ ಹುಟ್ಟಿ ಭಾರತಕ್ಕೆ ಮೊಟ್ಟ ಮೊದಲನೆಯವಾಗಿ ಧಾರ್ಮಿಕವಾಗಿ ಮತ್ತು ಸಾಮಾಜಿಕವಾದ ನಕಾಶೆಯನ್ನು ಒದಗಿಸಿಕೊಟ್ಟ ಮಹಾಮಹಿಮರು. ಅವರು ಸನಾತನ ಧರ್ಮ ಉಳಿವಿಗಾಗಿ, ಸನಾತನ ಧರ್ಮದ ಪುನರುತ್ಥಾನಕ್ಕಾಗಿ ಶ್ರೀ ಶಂಕರನ ಅವತಾರರು. ಸಂಕರೋತಿ ಇತಿ ಶಂಕರ ಅಂತ ಹೇಳ್ತಾರೆ. ಸಂಕರೋತಿ ಇತಿ ಶಂಕರ ಅಂತಂದ್ರೆ ಜಗತ್ತಿಗೆ ಕಲ್ಯಾಣವನ್ನು ಉಂಟು ಮಾಡಲಿಕ್ಕೆ ಬಂದಂಥ ಆದಿಗುರು ಶಂಕರಾಚಾರ್ಯರು. ಶಂಕರಾಚಾರ್ಯರು ಈ ಭಾರತ ದೇಶಕ್ಕೆ ಪ್ರಪ್ರಥಮವಾಗಿ ಸಾಂಸ್ಕೃತಿಕ ಹಿನ್ನೆಲೆಯಲ್ಲಿ ಸನಾತನ ಧರ್ಮದ ಪುನರುತ್ಥಾನ ಮಾಡುವಗೋಸ್ಕರ ಸಂಚರಿಸಿ, ಹಲವಾರು ಬಾರಿ ಸಂಚರಿಸಿ ಒಂದು ಧಾರ್ಮಿಕವಾದ ನಕಾಶೆಯನ್ನು ಕೊಟ್ಟು 4 ಮಠಗಳ ಆಮ್ಲಾಯ ಮಠಗಳನ್ನು ಸ್ಥಾಪಿಸಿ ಪ್ರತಿಯೊಂದು ಮಠಕ್ಕೆ ಒಂದೊಂದು ವೇದಗಳನ್ನು ಕೊಟ್ಟು ವೇದದ ಉದ್ಧಾರದಿಂದಲೇ ಮಾತ್ರ ಧರ್ಮದ ಉದ್ಧಾರ ಸಾಧ್ಯ. ಧರ್ಮದ ಉದ್ಧಾರದ ತಳಿಯಲ್ಲಿ ಸನಾತನ ಧರ್ಮ ಈ ಭಾಗದಲ್ಲಿ, ಈ ದೇಶದಲ್ಲಿ ಜಾಗೃತವಾಗಿ ನೆಲೆಸಲು ಸಾಧ್ಯ ಎಂಬ ಒಂದು ತಳಹದಿ ಮೇಲೆ ನಮ್ಮೆಲ್ಲರನ್ನು ಉದ್ಧರಿಸಿದ ಮಹಾಮಹಿಮರನ್ನು ನಾವು ಸ್ಮರಿಸುವುದು ಅತ್ಯಂತ ಅವಶ್ಯಕ. ಆ ಅವಶ್ಯಕತೆಯಲ್ಲಿ ಇವತ್ತಿನ ದಿವಸ ಎಲ್ಲರೂ ಸೇರಿ ಹಲವಾರು ಆ ಮಂಡಳಿಗಳು, ಹಲವಾರು ಕೇಂದ್ರಗಳು, ಹಲವಾರು ಬ್ಯಾನರ್ಗಳ ಅಡಿಯಲ್ಲಿ ನಾವು ಒಗ್ಗಟ್ಟಾಗಿ ಇಂದು ಶ್ರೀ ಸಭಾನಂದ ಮೋನಪ್ಪ ಪಂಡಿತ್, SM Pandit ಇವರ ಸಭಾಗೃಹದಲ್ಲಿ ನಾವು ಆಚರಣೆ ಮಾಡಿದ್ದು. ಅದೇ ರೀತಿ ಘನ ಸರ್ಕಾರ ಇದು ತತ್ವಜ್ಞಾನಿಗಳ ದಿನಾಚರಣೆ ಎಂದು ಆಚರಣೆ ಮಾಡಿದ್ದಕ್ಕೆ ಘನ ಸರ್ಕಾರಕ್ಕೆ ನಮ್ಮೆಲ್ಲರ ವತಿಯಿಂದ ಶಂಕರಾಚಾರ್ಯರ ಆಶೀರ್ವಾದ ಸಿಗಲಿ ಮತ್ತು ಒಳ್ಳೆಯ ಆಡಳಿತ ನೀಡಲಿ ಮತ್ತು ಎಲ್ಲರಿಗೂ ಸತ್ಪ್ರಜೆಗಳಿಗೆ ಸನ್ಮಂಗಲವಾಗಲಿ ಅಂತ ಈ ಮೂಲಕ ಕೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಜೈ ಶಂಕರ್. ಪ್ರಕಾಶ್ ಎಚ್ ಕುಲಕರ್ಣಿ ಮತ್ತು ವಿಶ್ವಾಸ್ ಮೊಗೇಕರ್, PR Kulkarni, ಆಮೇಲೆ ನಮ್ಮ ವೇಣುಗೋಪಾಲ್ ಕುಲಕರ್ಣಿ, ನಾರಾಯಣ್ ಜೋಶಿ, ರಮೇಶ್ ಕುಲಕರ್ಣಿ, ರಾಘವೇಂದ್ರ ಕುಲಕರ್ಣಿ ಮತ್ತು ನಮ್ಮ ವೆಂಕಟೇಶ್ ಕುಲಕರ್ಣಿ ಮಲ್ಖೇಡ್ಕರ್, ಆಮೇಲೆ ಗೋಪ್ಸಿ ಮಿತ್ರ, ಆಮೇಲೆ ಋಷಿಕೇಶ್ ಚೌಡಾಪುರ್ಕರ್, ಆಮೇಲೆ ನಮ್ಮೆಲ್ಲರ ಮುಖ್ಯಸ್ಥರಾದಂತಹ ಶ್ರೀಮಾನ್ ನಾಗೇಶ್ ಮೌರೀರ್, ಇವರೆಲ್ಲರೂ ಸೇರಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಆಮೇಲೆ ಗುರುರಾಜ್ ಭರತನೂರ್ ಅಂತಿದ್ದಾರೆ, ಚಂದ್ರಕಾಂತ್ ನಾಗೂರ್ಕರ್, ಸುನೀತಾ ನಾಗೂರ್ಕರ್ ಮತ್ತು ಮಂಡಳಿಯವರೆಲ್ಲರೂ ಸೇರಿ ಇದೆಲ್ಲ ಮಾಡಿದ್ದೀವಿ. ಹೆಣ್ಮಕ್ಳು ಕೂಡ ಇಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ. ಅವರ ಹೆಸರು ನಮಗೆಲ್ಲ ಜ್ಞಾಪಕ ಇರೋದಿಲ್ಲ. ಎಲ್ಲರನ್ನೂ ಕೂಡ ಈ ರೀತಿಯಾಗಿ ಇಲ್ಲಿ ಬಂದು ಅತ್ಯಂತ ವಿಜೃಂಭಣೆಯಾಗಿ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾವೆಲ್ಲರ ಮುಖಾಂತರ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಶ್ರೀಮಾನ್ ಪ್ರಕಾಶ್ ಎಚ್ ಕುಲಕರ್ಣಿ ಮತ್ತು ವಿಶ್ವಾಸ್ ಮೊಗೇಕರ್, PR Kulkarni, ಆಮೇಲೆ ನಮ್ಮ ವೇಣುಗೋಪಾಲ್ ಕುಲಕರ್ಣಿ, ನಾರಾಯಣ್ ಜೋಶಿ, ರಮೇಶ್ ಕುಲಕರ್ಣಿ, ರಾಘವೇಂದ್ರ ಕುಲಕರ್ಣಿ ಮತ್ತು ನಮ್ಮ ವೆಂಕಟೇಶ್ ಕುಲಕರ್ಣಿ ಮಲ್ಖೇಡ್ಕರ್, ಆಮೇಲೆ ಗೋಪ್ಸಿ ಮಿತ್ರ, ಆಮೇಲೆ ಋಷಿಕೇಶ್ ಚೌಡಾಪುರ್ಕರ್, ಆಮೇಲೆ ನಮ್ಮೆಲ್ಲರ ಮುಖ್ಯಸ್ಥರಾದಂತಹ ಶ್ರೀಮಾನ್ ನಾಗೇಶ್ ಮೌರೀರ್, ಇವರೆಲ್ಲರೂ ಸೇರಿ ಏನಪ್ಪಾ ಅಂತಂದ್ರೆ ಈ ಕಾರ್ಯಕ್ರಮ ನಾವು ಮಾಡಿದ್ದೀವಿ. ಆಮೇಲೆ ಗುರುರಾಜ್ ಭರತನೂರ್ ಅಂತಿದ್ದಾರೆ, ಚಂದ್ರಕಾಂತ್ ನಾಗೂರ್ಕರ್, ಸುನೀತಾ ನಾಗೂರ್ಕರ್ ಮತ್ತು ಮಂಡಳಿಯವರೆಲ್ಲರೂ ಸೇರಿ ಇದೆಲ್ಲ ಮಾಡಿದ್ದೀವಿ. ಹೆಣ್ಮಕ್ಳು ಕೂಡ ಇಲ್ಲಿ ಬಹಳಷ್ಟು ಜನ ಬಂದಿದ್ದಾರೆ. ಅವರ ಹೆಸರು ನಮಗೆಲ್ಲ ಜ್ಞಾಪಕ ಇರೋದಿಲ್ಲ. ಎಲ್ಲರನ್ನೂ ಕೂಡ ಈ ರೀತಿಯಾಗಿ ಇಲ್ಲಿ ಬಂದು ಅತ್ಯಂತ ವಿಜೃಂಭಣೆಯಾಗಿ ಆಚರಣೆಯಲ್ಲಿ ಪಾಲ್ಗೊಂಡಿದ್ದಕ್ಕೆ ನಾವೆಲ್ಲರ ಮುಖಾಂತರ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.